Hi friends, welcome to unboxing Kannada. ನಾನಿವತ್ತು ಬಂದಿರುವಂಥದ್ದು charmadi ಘಾಟಿಗೆ ಆಯ್ತಾ. ನಾನು ಈ charmadi ಘಾಟಿಯಲ್ಲಿ ಇವತ್ತಿನ ಈ ಒಂದು ಈ ಮಳೆಗಾಲದಲ್ಲಿ ಈ charmadi ghat ರೂಟಿನಾಗಿ ಬರುವಂತಹ ಒಂದು ಸೀನ್ ಏನಿದೆ ತುಂಬಾ ಅಂದ್ರೆ ತುಂಬಾ ಸೂಪರ್ ಆಗಿರುತ್ತೆ. ಅದನ್ನು ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ಇವತ್ತಂದ್ರೆ ಈ charmadi ಘಾಟಿಯಲ್ಲಿ ಮಂಜು ಮತ್ತು ಮಳೆ ಎರಡು ಜೊತೆಯಾಗಿ ಸೇರುವಂತಹ ಆ ಒಂದು ಟೈಮಲ್ಲಿ ನಾನು ಬಂದಿರುವಂಥದ್ದು ಆಯ್ತಾ. ನನಗೆ ಅಂದ್ರೆ ನಮ್ಮ ಊರಿಂದ ನನಗೆ ಚಿಕ್ಕಮಗಳೂರು ಹೋಗ್ಲಿಕ್ಕಿತ್ತು. ಸಕಲೇಶ್ಪುರ ರೂಟಿಂದಾಗಿ ಹೋಗ್ಬೋದಿತ್ತು, ಒಂದು 10 ಕಿಲೋಮೀಟರ್ ವ್ಯತ್ಯಾಸ ಇದ್ದಿದ್ದು. ಆದ್ರೆ ನನಗೆ ಆ 10 ಕಿಲೋಮೀಟರ್ಗಿಂತನೂ ಹೆಚ್ಚಾಗಿ ನನಗೆ ಈ ಒಂದು ಏನು ಘಾಟ್ ಸೆಕ್ಷನ್ ಇಂದ ಒಂದು ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸ್ತಾ ನಿಮಗೂ ಕೂಡ ವಿಡಿಯೋವನ್ನು ತೋರಿಸ್ತಾ ಹೋಗೋಣ ಅಂತ ಹೇಳುವಂಥ ಉದ್ದೇಶದಿಂದ ಈ ರೂಟಿಂದಾಗಿ ಬಂದಿದ್ದೇನೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡ್ತಾ ಹೇಳ್ತಾ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ charmadi ಘಾಟಿಯ ಒಂದು ಪ್ರಕೃತಿಯ ದೃಶ್ಯವನ್ನು ನಾವು ಆಸ್ವಾದಿಸ್ತಾ ಹೋಗೋಣ. ನೀವು ಕೂಡ ಜೊತೆಯಾಗಿರಿ ಅಂತ ಹೇಳ್ತಾ ಇದ್ದೀನಿ. ಇದು ನೋಡಿ, ಈಗ ಮಳೆ ವಾಪಸ್ ಸ್ಟಾರ್ಟ್ ಆಯ್ತು. ಆ ಮಳೆಗೆ ನಿಂತು ಅಂದ್ರೆ ಮಂಜು ಕೂಡ ಜಾಸ್ತಿ ಆಯ್ತಾಯ್ತಾ. ಮಂಜು ಅಂದ್ರೆ ಆ ಕಡೆ ಈ ಕಡೆ ಆ ಹೋಗುವಂತ ಇದು ನೋಡುವಂತ ಅದೊಂದು ಖುಷಿ ಆಯ್ತು ಇಲ್ಲಿ ನಿಂತು. ಮತ್ತೆ ಗಾಡಿ ಕಾಣ್ತಾನೆ ಇಲ್ಲ ಸಡನ್ ಆಗಿ ಗಾಡಿ ಬರುವಂತದ್ದಾಗಿರ್ಬೋದು ಪ್ರತಿಯೊಂದು ಕೂಡ. ನಿಮ್ಗೆ ನೀವು ಏನಾದ್ರೂ ಈ charmadi ಘಾಟಿಯಿಂದಾಗಿ ಬರುವಂತ ಪ್ಲಾನ್ ಏನಾದ್ರೂ ಇದ್ರೆ ಈ ಮಳೆಗಾಲದಲ್ಲಿ ಬನ್ನಿ ಆಯ್ತು. ಮಳೆಗಾಲದಲ್ಲಿ ಅಂದ್ರೆ ನಿಮ್ಗೆ ನೀರು ಬೀಳುವಂತಹ ಒಂದು ಸೀನನ್ನು ನೋಡುವಂಥದ್ದಾಗಿರ್ಬೋದು, ಆ ಗಾಡಿ ನಿಂತಿರುವಂತಹ ಬ್ಯಾಕ್ ಸೈಡ್ ಅಲ್ಲಿ ಫುಲ್ ನೀರು ನಿಂತಿರುವಂಥದ್ದು ನಾನು ನಿಮ್ಗೆ ಅದನ್ನು ಕೂಡ ಸಪ್ರೇಟ್ ಆಗಿ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಈ ಒಂದು ಸೀನ್ ನೋಡುವಂಥದ್ದು ಒಂದು ಲುಕ್ಕೇ ಬೇರೆ ಆಯ್ತಾ. ಇದು charmadi ಘಾಟಿಯ ಒಂದು ವಿಶೇಷ ಆಯ್ತು, ಮಳೆಗಾಲದಲ್ಲಿ ಅಂತೇಳಿ ನೀರು ಬೀಳುವಂಥದ್ದು. ಇಲ್ಲಿ ಕೆಳಗಿನ ನಾವು ಇದು ನೋಡಿ, ಇದು ಬರ್ತಾ ಇದೆ. ಮೊಬೈಲ್ ಅನ್ನು ಎಳ್ಕೊಂಡು ಹೋದ್ರೆ ಮತ್ತೆ ಮೇಲೆ ನೋಡ್ಬೇಕಾಗ್ಬೋದು, ಬೇಕಾದಷ್ಟು ಇದೈತಾ. ಇಲ್ಲಿ ಸಡನ್ ಆಗಿ ಬರೋದಾದ್ರೂ ತುಂಬಾ ಭಯ ಆಗ್ತಾ ಇದೆ. ವಾನರ ಸೇನೆ ನೋಡಿ, ಆ ಬೀಳುವಂತ ಸೀನ್ ಇದೆಯಲ್ಲ ಅದಂತೂ ಸೂಪರ್, ನೀರು ಬೀಳುವಂಥದ್ದು. ನಮ್ಮ ಬಂದಿರುವಂಥ ಟೆಂಪೋ ಟ್ರಾವೆಲರ್ ಕೂಡ ಅಷ್ಟು ದೂರದಲ್ಲಿದೆ, ಜೊತೆಗೆ ಹೋಗ್ತೀವಿ.
ಏನು ಕಾಣ್ತಾನೆ ಇಲ್ಲ ಆಯ್ತಾ ಇಲ್ಲಿ, ಟೋಟಲಿ ಮಂಜು ಕವಿದ ವಾತಾವರಣ. ನೀವೇನಾದ್ರೂ ಈ ಥರ ಈ ಕಡೆ ಬರುವಂಥ ಪ್ಲಾನ್ ಇದ್ರೆ ಬನ್ನಿ ಆಯ್ತಾ. ಇದು ನೋಡಿ ಎತ್ತರದಿಂದ ನೀರು ಬೀಳುವಂಥದ್ದು ಆಯ್ತಾ ಇದು. ಇದು ನೋಡಿ ಮಂಜು ಕವಿದ ವಾತಾವರಣ ಹೇಗಿದೆ, ಆ ಒಂದು ಸೀನ್ ಇದೆಯಲ್ಲ ನೋಡುವಂಥದ್ದು, ಅದನ್ನು ಬಂದು ಫೀಲ್ ಮಾಡ್ಕೋಬೇಕಾಯ್ತಾ ಯಾರಾದ್ರೂ. ಆ ಒಂದು ಸೂಪರ್ ಅಂದ್ರೆ ಸೂಪರ್ ಆಯ್ತದ. ಫುಲ್ ಒಂದ್ ಸೈಡಿಂದ ಮಳೆ ಬರುವಂಥದ್ದು, ಇನ್ನೊಂದ್ ಸೈಡಿಂದ ಮಂಜು ಬೀಳೋದು, ಘಾಟ್ ಸೆಕ್ಷನ್ ಬೇರೆ, ಹಚ್ಚ ಹಸಿರಿಂದ ಕೂಡಿರುವಂತಹ ಒಂದು ಘಾಟಲ್ಲಿ ಹೋಗುವಂತ ಒಂದು ಖುಷಿ ಇದೆಯಲ್ಲ, ಸೂಪರ್. ಅದು ತುಂಬಾ ಆಸೆ ಇತ್ತು ಬರಬೇಕು ಹಾಗೆ ಹೇಗೆ ಅಂತ ಹೇಳುವಂಥದ್ದು. ಬಟ್ ನಮಗೆ ಅಂದ್ರೆ ಟೈಮ್ ಸಿಗೋದೇ ಇಲ್ಲ, ಅದರಿಂದ ನಮ್ಗೆ ಫುಲ್ ಬ್ಯುಸಿ ಆಗಿ ಬರ್ತಾ ಇರುವಂಥದ್ದು. ಬಟ್ ಇವತ್ತೇನೋ ಒಂದು ಫಂಕ್ಷನ್ಗೋಸ್ಕರ ನಾವು ಈ ರೂಟ್ ಅಂದ್ರೆ charmadi ರೂಟಿಂದಾಗಿ ಹೋಗುವಂಥದ್ದು. ಇಲ್ಲಾಂದ್ರೆ ಸಕಲೇಶ್ಪುರಾಗಿ ಹೋಗ್ಬೋದಿತ್ತು, ಅಂದ್ರೆ charmadi ಘಾಟೆ ಹೋದ್ರೆ ಚೆನ್ನಾಗಿರತ್ತೆ ಅಂತ ಹೇಳುವಂಥ ಉದ್ದೇಶದಿಂದ ಈ ರೂಟಿಂದಾಗಿ ನಾವು ಬಂದಿದ್ದೇವೆ. ಅಂದ್ರೆ ಇವತ್ತೇನೋ ಖುಷಿ ಆಗ್ತಾ ಇದೆ ಆಯ್ತಾ. ನಾನು ಇನ್ನೂ ಸೀನರಿ ಸಿಗ್ತಾನೆ ಇದೆ, ನೀರು ಬೀಳುವಂಥ ಸೀನರಿ ಸಿಗುತ್ತೆ ಈ ರೂಟಲ್ಲಿ. ನಾನು ತೋರಿಸ್ತಾ ಹೋಗ್ತೇನೆ ಆಯ್ತಾ ಮೇಲಿಂದ. ಇಲ್ಲಿ ಸ್ವಲ್ಪ ಮಂಜು ಕಡಿಮೆ ಆಯ್ತು, ಒಂದೊಂದು ಸೈಡಲ್ಲಿ ಫುಲ್ ಮಂಜು ಇರುತ್ತೆ ಆಯ್ತಾ. ಆದ್ರೆ ಬೈಕ್ ರೈಡರ್ಸ್ ಅಂತೂ ಹೈಯೆಸ್ಟ್ ಬರ್ತಾ ಇದ್ದಾರೆ ಬೈಕ್ ರೈಡರ್ಸ್ ಈ ರೂಟಿಂದ. ಅವ್ರಿಗೆ ಅಂದ್ರೆ ಅದೊಂದು ಕ್ರೇಜ್ ಅಲ್ಲ ಬರುವಂಥದ್ದು. ನನಗೆ ಅಂದ್ರೆ ಬೈಕ್ ಇದ್ದಷ್ಟು ಕ್ರೇಜ್ ಇಲ್ಲ, ಆದ ಕಾರಣ ಬೈಕಿದ್ದು ನಾನು ಅಷ್ಟನ್ನು ಲೈಕ್ ಮಾಡ್ತಾ ಇಲ್ಲ ಬೈಕ್ ರೈಡಿಂಗ್ ಮಾಡುವಂಥದ್ದು. ಆದ್ರೆ ಈ ರೀತಿ ಬರ್ಬೇಕು ಅಂತ ಹೇಳುವಂಥ ಒಂದು ಆಸೆ ಇತ್ತು, ಅದಕ್ಕಾಗಿ ಬಂದೆ ಇವತ್ತು. ನಿಮ್ಗೂ ತೋರಿಸ್ತಾ ಇದ್ದೀನಿ, ನೀವು ಕೂಡ ನೋಡಿ ಆಸ್ವಾದಿಸಿ ಆಯ್ತಾ ಈ ಒಂದು ಸೀನರಿ. ಇಲ್ಲಿ ನೋಡಿ ಮಂಜು, ಎದುರಿಂದ ಗಾಡಿ ಬಂದ್ರೆ ಸಡನ್ ಆಗಿ ಗೊತ್ತೇ ಆಗೋದಿಲ್ಲ ಆಯ್ತಾ ಗಾಡಿ ಇದೆ ಅಂತ ಹೇಳುವಂಥದ್ದು, ಅಷ್ಟೊಂದು ಮಂಜಿದೆ. ನಮ್ಮ ಎದುರಿಂದ ಒಂದು KSRTC bus ಹೋಗ್ತಾ ಇದೆ, ದಾವಣಗೆರೆಗೆ ಹೋಗುವಂಥ, ಧರ್ಮಸ್ಥಳದಿಂದ ಹೊರಟು ಹೋಗೋದಂತ ಮಂಗಳೂರು, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ, ಮೂಡಿಗೆರೆಯಾಗಿ ದಾವಣಗೆರೆ ಹೋಗುವಂಥದ್ದು. ನಾನು ಕೂಡ ಮೂಡಿಗೆರೆ ಹೋಗ್ತಾ ಇರುವಂಥದ್ದು ಇವತ್ತು. ಇನ್ನು ಸೀನರಿ ಇರೋದು ಇಲ್ಲ ಆಯ್ತಾ. ಕೆಳಗಿನ ಪೊಸಿಷನ್ ನೋಡ್ಬೇಕಂತ ಹೇಳಿದ್ರೆ ನಿಮಗೆ ಒಳ್ಳೆ ಸೀನ್ ಇದೆ, ಬಟ್ ಅದು ಇವಾಗ ಕಾಣಿಸ್ತಾ ಇಲ್ಲ ಇಲ್ಲಿ ಮಂಜಿರೋ ಕಾರಣ. ಇಲ್ಲಿ ನೀರು ಬೀಳುವಂತ ಒಂದು ಪ್ಲೇಸ್ ಇದೆ ಆಯ್ತಾ, ಮೇಲಿಂದ ಕಲ್ಲುಗಳ ಗ್ಯಾಪಲ್ಲಿ ನೀರು ಬೀಳುವಂಥದ್ದು, ಅದನ್ನು ನೋಡೋದಕ್ಕೆ ತುಂಬಾನೇ. ಆದ್ರೆ ಮಂಜು ಇರೋ ಕಾರಣ ಚೆನ್ನಾಗಿ ಗೊತ್ತಾಗ್ತಾ ಇಲ್ಲ ಆಯ್ತಾ.
ಈ ನೋಡಿ ನೀರು ಬೀಳುವಂಥ ಸೀನ್ ನೋಡಿ. ನೀರು ಬೀಳುವಂಥದ್ದು. ಇನ್ನೂ ಸ್ವಲ್ಪ ನೀರು ಬೀಳುವಂಥ ಪ್ಲೇಸ್ ಇದೆ ಆಯ್ತಾ ಫ್ರಂಟಿಗೆ. ಇಲ್ಲಿ ನೋಡಿ, ಅಲ್ಲಲ್ಲಿ ನೀರು ಬರ್ತಾ ಇರುತ್ತೆ. ಇಲ್ಲಿ ನೋಡಿ, ಒಂಚೂರು ವಿಡಿಯೋ. ಇದೊಂದು ಸೀನ್ ನೋಡಿ ಆಯ್ತಾ, ಅಲ್ಲಿ ಫುಲ್ ಮಂಜು. ಸ್ಲೋ ಮಾಡ್ತಾ ಒಂಚೂರು ಹೋಗಿ. ನಾನು ಸ್ವಲ್ಪ ವಿಡಿಯೋ ಮೇಲ್ಗಡೆ ಹೋಗುವಾಗ ಮಾಡಿರುವಂಥದ್ದು, ಇನ್ನು ಸ್ವಲ್ಪ ಕೆಳಗಡೆ ಇಳ್ಕೊಂಡು ಬರುವಾಗ ಮಾಡುವಂಥದ್ದು ಆಯ್ತಾ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಂದರೆ ಫುಲ್ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಆವಾಗ ಹೋಗುವ ಟೈಮಲ್ಲಿ ನಮಗೆ ಮಳೆ ಸಿಕ್ಕಿತ್ತು, ಕ್ಯಾಮರಾವನ್ನು ಔಟ್ ಸೈಡ್ ಹಿಡಿಯುವಂಥ ಕಷ್ಟ ಆಗ್ತಿತ್ತು. ಇವಾಗ ಲೈಟಾಗಿ ಮಳೆ ಬರ್ತಾ ಇದೆ, ಅದ್ರ ಪರವಾಗಿಲ್ಲ, ಔಟ್ ಸೈಡ್ ಮಾಡ್ಲಿಕ್ಕೆ ಆಗುತ್ತೆ. ಇವಿಷ್ಟು ನಮ್ಮ charmadi ಘಾಟಿಯ ಒಂದು ವಿಶೇಷತೆಗಳಾಯ್ತಾ. ಮಳೆಗಾಲದಲ್ಲಿ ಬರುವಾಗ ಪ್ರಕೃತಿ ರಮಣೀಯ ದೃಶ್ಯಗಳನ್ನು ಸವಿಯುವಂಥದ್ದೊಂದು, ಆಸ್ವಾದಿಸುವಂಥದ್ದೊಂದು ಖುಷಿನೇ ಬೇರೆ. ನೀವು ಏನಾದರೂ ಹೋಗಿಲ್ಲ ಅಂದರೆ ನೀವು ಇದೇ ಮಳೆಗಾಲದಲ್ಲಿ ಈ ಕಡೆ ಹೋಗುವಂಥ ಒಂದು ಪ್ಲ್ಯಾನ್ ಮಾಡಿ. ತುಂಬ ಒಂದು ಒಳ್ಳೆಯ ಪ್ಲೇಸ್ ಇದು, ತುಂಬ ಖುಷಿಯಾಗುತ್ತೆ, ಪ್ರಕೃತಿಯ ಸೌಂದರ್ಯವನ್ನು ಸವಿಯಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಮ್ಮ ಚಾನಲಲ್ಲಿ ಟೆಕ್ ಇನ್ಫಾರ್ಮೇಷನ್ ಆಗಿರ್ಬೋದು, ಇಲ್ಲಾಂದರೆ ಟೂರಿಸಮ್ ಎಕ್ಸ್ಪ್ಲೋರ್ ಆಗಿರ್ಬೋದು, ಅಡುಗೆ ಮಾಹಿತಿ ಆಗಿರ್ಬೋದು, ಈ ಥರ ವೆಹಿಕಲ್ ರಿವ್ಯೂಸ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ ಅಂತ. ಆದ ಕಾರಣ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅಂತ ಹೇಳ್ತಾ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.